Friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ರಾಯ್ ರಾಯರ ಪುಣ್ಯಸ್ಮರಣೆ, ಮುನ್ನೂರ ಐವತ್ತು ನಾಲ್ಕನೆಯ ದಿನದ ಪುಣ್ಯಸ್ಮರಣೆ ಫ್ರೆಂಡ್ಸ್. ಇವತ್ತು ತುಂಬ ವಿಶೇಷವಾಗಿದ್ದ ದಿನ. ನಾವು ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಮಠಕ್ಕೆ ಹೋಗೋಕ್ಕಾಗಿಲ್ಲ ಅಂದರೂ ಕೂಡ ನಮ್ಮ ಮನೆಯಲ್ಲೇ ಇದ್ಕೊಂಡು ನಾವು ರಾಯರ ಫೋಟೋ ಇಲ್ಲ ಅಂದರೂ ಕೂಡ ಮನೆಯಲ್ಲಿ ಒಂದು ತುಪ್ಪದ ದೀಪನ ಹಚ್ಚಿ ನಾವು ಸ್ಮರಣೆ ಮಾಡಿದ್ರೆ ನಾವು ರಾಯರ ಹತ್ರ ಏನು ಕೇಳ್ಕೊಂಡಿರ್ತೀವಿ ಆದಷ್ಟು ಬೇಗ ಕರುಣೆ ತೋರಿಸ್ತಾರೆ ನಮ್ಮ ರಾಯರು. ಕರುಣಾಮಯಿಗಳು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಹೋದ ವರ್ಷ ನೇತ್ರಾವತಿ ಅನ್ನೋರಿಗೆ ಪ್ರಸಾದನ ಕಳಿಸ್ಕೊಟ್ಟಿದ್ದು. ನಾನು ಕಳಿಸಿರ್ಲಿಲ್ಲ, ಬೇರೆಯವ್ರು ಕಳಿಸೋರಿಗೆ ಅಡ್ರೆಸ್ ಕೊಟ್ಟಿದ್ದು, ಅವ್ರ ನಂಬರು ಅಡ್ರೆಸ್ಸು ಕೊಟ್ಟಿದ್ದು. ಅವ್ರ ಮುಖಾಂತರ ಅವ್ರಿಗೆ ಅಡ್ರೆಸ್ಗೆ ತಲುಪಿದೆ. ನೇತ್ರಾವತಿ ಅಂತ ಹೇಳಿ ಅವರ ಹೆಸರು. ಅವ್ರ ಮಗಳಿಗೆ ಹುಷಾರಿರಲಿಲ್ಲ, ಅವ್ರ ಮಗಳಿಗೆ ಪ್ರಸಾದ ಬೇಕಿತ್ತು ಅಂತ ಕೇಳಿದರು. ಹಾಗೆ ರಾಯರ ಸನ್ನಿಧಿಗೂ ಕೂಡ ಹೋಗ್ತಾ ಇರ್ತೀವಿ ಅಕ್ಕ, ಆದರೆ ಇಷ್ಟೊಂದು ವಿಶೇಷ ಇದೆ ಅಂತ ನನಗೆ ಗೊತ್ತಿರಲಿಲ್ಲ ಅಕ್ಕ ಅಂತ ಕೂಡ ಹೇಳಿದರು ಅವರು. ಹೀಗೆ ಯೂಟ್ಯೂಬಲ್ಲಿ ಪರಿಚಯ ಆಗಿದ್ದಂಥ ವ್ಯಕ್ತಿಯವರು ನಾನು ಪೂಜೆ ಮಾಡೋದು ನೋಡಿ ಆವಾಗ ಪ್ರಸಾದ ಕೇಳಿದರು. ಆವಾಗ ನಾನು ಒಬ್ರಿಗೆ ಅಡ್ರೆಸ್ ಕೊಟ್ಟಿದ್ದೆ, ಅವರು ಪ್ರಸಾದ ಕಳಿಸ್ಕೊಡ್ತಾರೆ ಕೊ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಅವ್ರಿಗೆ ಒಂದು ಮೆಸೇಜ್ ಮಾಡಿದ ತಕ್ಷಣ ಅವರು ಪಾಪುಗೆ ಹುಷಾರಿಲ್ಲ ಅಂದ ತಕ್ಷಣ ಒಂದು ಮೂರು ದಿನದ ದಿನದಲ್ಲೇ ಅವರು ಪ್ರಸಾದನ ತಲುಪಿಸಿದ್ರು. ನಿಜವಾಗ್ಲೂ ತುಂಬ ಖುಷಿಯಾಯಿತು. ಪ್ರಸಾದ ಕೊಟ್ಟವ್ರಿಗೆ ನಾನು ಸದಾಕಾಲ ಚಿರಋಣಿ, ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಪಾಪು ಹುಷಾರಾಗಿದೆ, ಇವಾಗ ಹುಷಾರಾಗ್ತಾ ಇದೆ. ಆ ಪಾಪುಗೆ ತುಂಬ ಸೀರಿಯಸ್ ಆಗಿತ್ತು. ಏನು ಹೇಳೋದು ಅಂತಂದರೆ ತುಂಬ ನಮಗೆ ಹೆಣ್ಮಕ್ಳ ಬಗ್ಗೆ ಹೇಳ್ಬೇಕಾದ್ರೆ ಅಷ್ಟು ಹೆಣ್ಮಕ್ಳು ಹುಟ್ಟುತ್ತಾ ಚೆನ್ನಾಗಿರಬೇಕು ಅಂತ ಹೇಳ್ತಾರಲ್ವ, ಹಾಗೆ ಎಲ್ಲ ಕೈ ಕಾಲು ಎಲ್ಲ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ಆ ಪಾಪುಗೆ ಸ್ವಲ್ಪ ಸ್ವಾಧೀನ ಕಮ್ಮಿ ಇತ್ತು, ಬುದ್ಧಿಮಾಂದ್ಯತೆ ಸ್ವಲ್ಪ ಇದಾಗಿತ್ತು. ಇವಾಗ ರಾಯರ ಪ್ರಸಾದ ಅವ್ರ ಮನೆಗೆ ತಲುಪಿದ್ಮೇಲೆ ಪಾಪು ತುಂಬ ಚೆನ್ನಾಗಿ ಚೇತರಿಸ್ಕೊಳ್ತಾ ಇದೆ. ಪಾಪು ಎದ್ದು ಕುತ್ಕೋತಾ ಇರಲಿಲ್ಲ, ಓಡಾಡ್ತಾ ಇರಲಿಲ್ಲ, ಆದಷ್ಟಕ್ಕದು ಏನು ತೊಗೊಂಡು ತಿಂತಾ ಇರಲಿಲ್ಲ, ಏನಿಲ್ಲ. ಸುಮಾರು ಹತ್ತು ವರ್ಷ ಆಗಿದ್ರು ಕೂಡ ಅವರ ತಾಯಿನೇ ಸೇವೆ ಮಾಡಬೇಕಾಗಿತ್ತು ಅದಕ್ಕೆ ಎಲ್ಲನೂ. ಇವಾಗ ಪಾಪು ಅವ್ರ ಮನೆಗೆ ಪ್ರಸಾದ ತಲುಪಿದ್ಮೇಲೆ ಪಾಪು ಎದ್ದು ಕುತ್ಕೊಳ್ಳುತ್ತಂತೆ, ಆಟ ಆಡುತ್ತಂತೆ, ಅಳುತ್ತಂತೆ, ಎಲ್ಲ ಮಾಡುತ್ತಂತೆ. ನಿಜವಾಗ್ಲೂ ಅವರು ಈಗ ಮೂರು ನಾಲ್ಕು ದಿವಸದ ಹಿಂದೆ ಫೋನ್ ಮಾಡಿದರು ನನಗೆ. ಫೋನ್ ಮಾಡಿ ಮಾತಾಡಿದ್ರು. ಮಗು ಬಗ್ಗೆ ವಿಚಾರಿಸಿದ್ಕೆ ಅಕ್ಕ ಇಲ್ಲ ಪರವಾಗಿಲ್ಲ ಅಕ್ಕ, thanks ಅಕ್ಕ ಅಂತ ಹೇಳಿದ್ರು. ನಾನು ಹೇಳೋದು ನನಗೆ thanks ಹೇಳಬೇಡಿ, ರಾಯರ್ಗೆ ಹೇಳಿ ಅಂತ ಹೇಳಿದೆ. ನಾ ದಿನ ಹೇಳ್ತೀನಿ ಅಕ್ಕ ನಾನು ರಾಯರ್ಗೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು.
ಒಂದೇ ಒಂದು ಮೆಸೇಜಿಂದ ಅವ್ರ ಮನೆಗೆ ಪ್ರಸಾದ ತಲುಪಿದೆ ಅಂತಂದರೆ ನನಗೂ ಕೂಡ ತುಂಬ ಖುಷಿಯಾಯಿತು. ನಮ್ಮ ರಾಯರು ಎಷ್ಟು ಪವಾಡ ಪುರುಷರಲ್ವ, ನಿಜವಾಗ್ಲೂ ನಮ್ಮ ಕೇಳಿದ್ದನ್ನು ನಮ್ಮ ರಾಯರು ಕರುಣಾಮಯಿಗಳು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಲೇಟಾದರೂ ಕೂಡ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ ರಾಯರು. ನಾವು ಆ ರಾಯರನ್ನ ಪೂಜೆ ಮಾಡೋದಕ್ಕೂ ಮುಂಚೆ ವೆಂಕಟೇಶ್ವರ ಸ್ವಾಮಿನ ಪ್ರಾರ್ಥನೆ ಮಾಡಿ ರಾಯರನ್ನ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ನಮಗೆ ಆದಷ್ಟು ಬೇಗ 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 ನಾವು ಅಂದ್ಕೊಂಡಂಥ ಕೆಲಸ ಯಶಸ್ಸಾಗುತ್ತೆ. ರಾಯರು ಬೇಗ ಕರುಣಾಮಯಿಗಳು. ನಾವು ಬರೀ ರಾಯರನ್ನೇ ಪ್ರಾರ್ಥನೆ ಮಾಡಿದ್ರೆ ರಾಯರು ವೆಂಕಟರಮಣ ಸ್ವಾಮಿಯವ್ರನ್ನ ಅಪ್ಪಣೆ ತಗೊಂಡು ಆದ ನಂತರ ನಮಗೆ ಅವರು ಕೆಲಸನ ಯಶಸ್ವಿ ಮಾಡೋದು. ಅದಕ್ಕೆ ನಾವು ವೆಂಕಟೇಶ್ವರ ಸ್ವಾಮಿಗನ್ನ ಪ್ರಾರ್ಥನೆ ಮಾಡಿ ಆಮೇಲೆ ನಾವು ರಾಯರನ್ನ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಆದಷ್ಟು ಬೇಗ ಯಶಸ್ಸಾಗುತ್ತೆ. ತುಂಬ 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 ವಿಶೇಷವಾಗಿದ್ದ ದಿನ ಇವತ್ತು, ಮಧ್ಯ ಆರಾಧನೆ ದಿನ, ಪುಣ್ಯಸ್ಮರಣೆ ದಿನ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಎಲ್ಲ ಮಠಗಳಲ್ಲೂ ಎಲ್ಲ ದೇವಸ್ಥಾನಗಳಲ್ಲೂ ತುಂಬ ವಿಶೇಷವಾಗಿ ಪೂಜೆ ಇರುತ್ತೆ, ಅನ್ನದಾನ ಇರುತ್ತೆ. ನಮ್ಮ ಕೈಲಾದಷ್ಟು ಕೂಡ ನಾವು ಅನ್ನದಾನಕ್ಕೆ ಸಹಾಯ ಮಾಡಬೇಕು. ಅನ್ನದಾನ ಮಹಾದಾನ ಅಂತ ಹೇಳ್ತಾರೆ. ಹೌದು, ತುಂಬ ಅನ್ನದಾನ ಮಹಾದಾನ. ನಮ್ಮ ಕೈಲಾದಷ್ಟು ಹತ್ತು ರೂಪಾಯಿ ಆಗಿರ್ಬೋದು. ನಾವಲ್ಲಿ ಊಟಕ್ಕೆ ಪ್ರಸಾದಕ್ಕೆ ಹೋಗಿ ಕೂತಿದ್ದೀವಿ ಅಂದಾಗ ಪ್ರಸಾದನ ತಿನ್ಕೊಂಡು ಬರುವಾಗ ನಾವು ಬರೀ ಕೈಲಿ ಬರಬಾರ್ದು. ಅಲ್ಲಿ ಹುಂಡಿ ಇಟ್ಟಿರ್ತಾರಲ್ವ, ಅಲ್ಲಿ ಹುಂಡಿಗೆ ನಮ್ಮ ಕಡೆಯಿಂದ ಹತ್ತು ಐದು ನಮ್ಮ ಕೈಲಿ ಎಷ್ಟಿರುತ್ತೆ ಅಷ್ಟನ್ನು ನಾವು ಆ ಹುಂಡಿಯೊಳಗೆ ಹಾಕಿದ್ದು ಬಂದರೆ ನೆಕ್ಸ್ಟ್ ಟೈಮು ಮತ್ತೆ ಅನ್ನದಾನಕ್ಕೆ ಅಲ್ಲಿ ಸಹಾಯ ಆಗುತ್ತೆ. ನಾವು ಹತ್ತು ರೂಪಾಯಿನ ಕೈ ಜೋಡಿಸಿದ್ರೆ ಮತ್ತೆ ಇನ್ನೊಂದು ಹತ್ತು ರೂಪಾಯಿ ಬಂದು ಸೇರಿದಾಗ ಹತ್ತಕ್ಕೆ ಹತ್ತು ಸೇರಿ ಸಾವಿರಾಗಟ್ಟಲೆ ಆಗುತ್ತೆ ಅದು. ಆವಾಗ ರಾಯರ ಸನ್ನಿಧಿಯಲ್ಲಿ ಅನ್ನ ಪ್ರಸಾದಕ್ಕೆ ಒಂದು ದಾಸಕ್ಕೆ ಎಲ್ಪ್ ಆಗುತ್ತೆ ಅಂತ ಕೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಇದನ್ನು ಮಾಡಿ ಮತ್ತೆ ನಿಮ್ಮ ಕೈಲಾದಷ್ಟು ಇಂಥ ದಿನ ಒಂದು ಹುಂಡಿ ಇಟ್ಟು ಒಂದು ರೂಪಾಯಿ ಎರಡು ರೂಪಾಯಿನ ಹಾಕ್ಕೊಂಡು ಬಂದು ಒಂದು ಹುಂಡಿ ತುಂಬಿದ ನಂತರ ರಾಯರ ಆರಾಧ ದಿನ ಈ ಮೂರು ದಿವಸದಲ್ಲಿ ಒಂದು ದಿವಸ ಅವರ ಸನ್ನಿಧಿಗೆ ತಗೊಂಡೋಗಿ ಕೊಟ್ಟರೆ ನಿ ಆ ಹುಂಡಿಲಿರುವಂತಹ ಹಣ ಅವರ ಅನ್ನದಾನಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ಕೂಡ ಪ್ರಸಾದ ಕಳಿಸ್ಕೊಟ್ಟಿದ್ನಲ್ಲ ನೇತ್ರಾವತಿಯವ್ರಿಗೆ, ಅವ್ರಿಗೆ ಇದೇ ರೀತಿ ಹೇಳಿದೆ. ನಮಗೆ ಕೊನೆಯಲ್ಲಿ ಆ ದಿನ ಬಂದಾಗ ನಮ್ಮ ಹತ್ರ ಅಮೌಂಟೇ ಇರೋದಿಲ್ಲ ಒಂದೊಂದು ಬಾರಿ. ಈ ರೀತಿ ಮಾಡಿ ಒಂದು ಗೋಲ್ಕ ಇಟ್ಟು ಆ ಪ್ರಸಾದಕ್ಕೆ ಅಂತಂದ್ಬಿಟ್ಟೇನೆ ಒಂದು ಇಟ್ಬಿಟ್ಟು ತೊಗೊಂಡೋಗಿ ಕೊಡಿ. ಮಂತ್ರಾಲಯಕ್ಕಾದರೂ ಸರಿ, ಯಾವ್ದಾದ್ರು ಒಂದು ಮಠಕ್ಕಾದರೂ ಸರಿ, ಇದೇ ಜಾಗಕ್ಕೆ ಅಂತ ಅಲ್ಲ, ಅನ್ನದಾಸೋಹ ನಡೆಯುತ್ತೆ ಮೂರು ದಿವಸದಲ್ಲಿ, ಅಲ್ಲಿಗೆ ತಗೊಂಡೋಗಿ ಕೊಡಿ ಅಂತ ಹೇಳಿದೆ. ಅವರು ಆ ಕೆಲಸನ ಮಾಡಿದ್ದಾರೆ, ತುಂಬ ಖುಷಿಯಾಗುತ್ತೆ. ನಿಜವಾಗ್ಲೂ ನಮ್ಮ ರಾಯರು ಎಷ್ಟು ಕರುಣಾಮಯಿಗಳು ಅಂತಂದರೆ ಅಷ್ಟೇ ಕರುಣಾಮಯಿಗಳು. ಅವ್ರನ್ನ ವರ್ಣಿಸೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ನನಗೆ ತಿಳಿದಿರೋ ಅಷ್ಟು ಒಂದು ಎರಡು ಮಾತನ್ನ ನಾನು ಇಲ್ಲಿ ತಗೊಂಡು ಹೇಳಿದ್ದೀನಿ ಅಷ್ಟೇ.